ವಿರುದ್ಧ ಇದೀಗ ಕೇಸ್ ದಾಖಲಾದ ಮೇಲೆ ಅವರ ತಂದೆ ಮಾಜಿ ಸಚಿವ HDRevanna ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ನನ್ನ ವಿರುದ್ಧ ದೊಡ್ಡ ಷಡ್ಯಂತ್ರ ನಡೆದಿದೆ, ಇಂಥದ್ದಕ್ಕೆಲ್ಲ ನಾನು ಎದರಿ ಓಡಿ ಹೋಗುವುದಿಲ್ಲ, ಕಾನೂನಿನ ಮೂಲಕವೇ ಎಲ್ಲವನ್ನ ನಾನು ಎದುರಿಸುವೆ. ಬಹಳ ಧೈರ್ಯವಾಗಿ ಉತ್ತರ ಕೊಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿಡಿಯೋ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ, ಆದ್ರೆ ಕಾನೂನಿನ ಮೂಲಕ ನಾನು ಎಲ್ಲವನ್ನ ಫೇಸ್ ಮಾಡ್ತೀನಿ ಅಂತ ಹೇಳಿ ಮಾಜಿ ಸಚಿವ HDRevanna ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಕೇಸ್ ದಾಖಲಾದ ನಂತರ ರೇವಣ್ಣ ಅವರು ಕೊಟ್ಟಿರುವಂತಹ ಮೊದಲ ಪ್ರತಿಕ್ರಿಯೆ ಇದು. SIT ಕರೆದ್ರೆ ಪ್ರಜ್ವಲ್ ವಿಚಾರಣೆಗೆ ಬಂದೇ ಬರ್ತಾನೆ. ಪ್ರಜ್ವಲ್ ಫಾರಿನ್ ಟೂರ್ ಮೊದಲೇ ನಿರ್ಧಾರವಾಗಿತ್ತು. ಅಂದ್ರೆ ಈಗಾಗಲೇ ಪ್ರಜ್ವಲ್ ಫಾರಿನ್ಗೆ ಹಾರಿದ್ದಾರೆ ಎನ್ನುವಂತಹ ಸುದ್ದಿ ಇದೆ, ಅದಕ್ಕೂ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಫ್ಐಆರ್ ಹಾಕ್ತಾರೆ ಅನ್ನೋದು ಪ್ರಜ್ವಲ್ಗೆ ಗೊತ್ತಿರಲಿಲ್ಲ. SIT ಇಂದ ಎಲ್ಲವೂ ತನಿಖೆ ಆಗ್ಲಿ, ನಾವು ಕೂಡ ಸಹಕಾರವನ್ನ ಕೊಡ್ತೀವಿ, ತನಿಖೆ ಮಾಡ್ಲಿ, ಕಾನೂನು ರೀತಿ ಏನಿದೆಯೋ ಎಲ್ಲವೂ ಕೂಡ ಆಗ್ಲಿ. 40 ವರ್ಷದಿಂದ ಸಿಐಡಿ ಲೋಕಾಯುಕ್ತ ತನಿಖೆಯನ್ನ ನಾವು ಎದುರಿಸಿದ್ದೇವೆ, ಇದೇನು ಹೊಸದಲ್ಲ ನಮ್ಗೆ. ದೇವೇಗೌಡರ ಫ್ಯಾಮಿಲಿಗೆ ತನಿಖೆಗಳು ಹೊಸದೇನೂ ಅಲ್ಲ. ದೇವೇಗೌಡರ ಬಳಿ ಈ ವಿಚಾರದ ಬಗ್ಗೆ ನಾನು ಮಾತನಾಡಿಲ್ಲ. ಬೆಂಗಳೂರಿನಲ್ಲಿ ಮಾಜಿ ಸಚಿವ HDRevanna ಅವರು ಕೊಟ್ಟಿರುವಂತಹ ಹೇಳಿಕೆ ಇದು.
ಷಡ್ಯಂತ್ರ ನಡೀತಾ ಇದೆ, ಅದಕ್ಕೆಲ್ಲ ಹೆದರಿ ಓಡೋಗೋನಲ್ಲ ನಾನು, ಗೊತ್ತಾಯ್ತಾ ಸರ್? ಇಲ್ಲೇ ಇದ್ವಲ್ಲ, ಅದನ್ನು ಕಾನೂನು ರೀತಿ ಏನಿದೆ ಅದನ್ನು ಎದುರಿಸಕ್ಕೆ ಅವರು ಏನಿದೆ ಕಾನೂನು ರೀತಿ ಮಾಡಲಿ. ಯಾವುದೋ 4 ವರ್ಷ 5 ವರ್ಷದ್ದು ತಗೊಂಬಂದು ಆ ಕೇಸ್ ಹಾಕೋದಾದ್ರೆ ಯಾವ ಥರ ಐತೆ? ನಾನು ಅದ್ರ ಬಗ್ಗೆ ಏನೂ ರಿಯಾಕ್ಟ್ ಮಾಡಲ್ಲ
ಸರ್, ಈಗ ವಿಡಿಯೋ
ರೀ.
ಬಗ್ಗೆ ಏನ್ ಹೇಳ್ತೀರಿ ಸರ್? ವಿಡಿಯೋಸ್ ಸಾಕಷ್ಟಿದೆ.
ನಾನು ಯಾವ್ದ್ರ ಬಗ್ಗೆನೂ ರಿಯಾಕ್ಟ್ ಮಾಡಲ್ಲ. ಅವರು ರೇ ತಡೀರಿ ನೋಡ್ರಿ, ಅದು ಪಕ್ಷಕ್ಕೆ ಸೇರಿದ್ದು SITಗೆ ಕೊಟ್ಟಿರೋದ್ರಿಂದ ಅವ್ರ ತನಿಖೆಗೆ ಮುಜುಗರ ಆಗಬಾರ್ದು ಅಂತ ನಾನೇನು ರಿಯಾಕ್ಟ್ ಮಾಡಲ್ಲ.
ಸರ್, ಈಗ ನಿಮ್ಮ ವಿರುದ್ಧನೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹೊಳೆ ನರಸೀಪುರದಲ್ಲಿ.
ನಾನು ಅದಕ್ಕೆ ಹೇಳಿದ್ನಲ್ರಿ ರೀ, ಈಗ ಇದೆಲ್ಲ ರಾಜಕೀಯದ ಇದಿರುತ್ತಲ್ಲ, ನಾನು ಅದಕ್ಕೆ ಹೇಳಕ್ಕೆ ಹೋಗಲ್ಲಪ್ಪ. ಈಗ ಸರ್ಕಾರ ಅವ್ರದ್ದಿದೆ, ಏನು ಬೇಕಾದ್ರೂ ಮಾಡ್ತಾರೆ. ಇದೆಲ್ಲ ನಾವು ಇವತ್ತೆಲ್ಲ ದೇವೇಗೌಡರ ಕುಟುಂಬದ ಮೇಲೆ ಕಳೆದ 40 ವರ್ಷದಲ್ಲಿ ಕಾಂಗ್ರೆಸ್ COD ತನಿಖೆ, ಲೋಕಾಯುಕ್ತ ಎಲ್ಲ ಥರ 40 ವರ್ಷಗಳಿಂದ ನಾವು ತನಿಖೆ ಎದುರಿಸ್ಕೊ ಬಂದಿರೋದು, ಗೊತ್ತಾಯ್ತೇನ್ರಿ? ದೇವೇಗೌಡರ ಮೇಲೆ COD ತನಿಖೆ ನಡೆಸಿದ್ರು ಅವತ್ತು. ಏನೇ ಅದರ ಬಗ್ಗೆ ಇವತ್ತು ನಾನೇನು ರಿಯಾಕ್ಟ್ ಮಾಡಲ್ಲ.
ದೇವೇಗೌಡರು ಏನ್ ಹೇಳಿದ್ರು ಸರ್? ದೇವೇಗೌಡರು ಏನ್ ಹೇಳಿದ್ರು?
ನನಗೆ ಗೊತ್ತಿಲ್ಲ, ನಾನು ದೇವೇಗೌಡರ ಹತ್ರ ಈ ವಿಷಯ ಮಾತಾಡಿಲ್ಲ. ನನಗೆ ಕಾನೂನು ರೀತಿ ಏನಿದೆ ಅದಕ್ಕೆ ನಾವು ಕಾನೂನು ರೀತಿ ಅವ್ರಿಗೆ ಎಲ್ಲ ಯಾವ ಥರ ಷಡ್ಯಂತ್ರ ನಡೀತಾ ಇದೆ, ಅದಕ್ಕೆಲ್ಲ ಹೆದರಿ ಓಡೋಗೋನಲ್ಲ ನಾನು, ಗೊತ್ತಾಯ್ತಾ ಸರ್? ಇಲ್ಲೇ ಇದ್ವಲ್ಲ, ಅದನ್ನು ಕಾನೂನು ರೀತಿ ಏನಿದೆ ಅದನ್ನು ಎದುರಿಸಕ್ಕೆ ಅವರು ಏನಿದೆ ಕಾನೂನು ರೀತಿ ಮಾಡಲಿ. ಯಾವುದೋ 4 ವರ್ಷ 5 ವರ್ಷದ್ದು ತಗೊಂಬಂದು ಆ ಕೇಸ್ ಹಾಕೋದಾದ್ರೆ ಯಾವ ಥರ ಐತೆ? ನಾನು ಅದ್ರ ಬಗ್ಗೆ ಏನೂ ರಿಯಾಕ್ಟ್ ಮಾಡಲ್ಲ.
ಸರ್, ಈಗ ವಿಡಿಯೋ
ರೀ, ನಾನು ಯಾವ್ದ್ರ ಬಗ್ಗೆನೂ ರಿಯಾಕ್ಟ್ ಮಾಡಲ್ಲ.
ಬಗ್ಗೆ ಏನ್ ಹೇಳ್ತೀರಿ ಸರ್? ವಿಡಿಯೋಸ್ ಸಾಕಷ್ಟಿದೆ.
ಅವರು ರೀ ತಡೀರಿ ನೋಡ್ರಿ, ಅದು ಪಕ್ಷಕ್ಕೆ ಸೇರಿದ್ದು SITಗೆ ಕೊಟ್ಟಿರೋದ್ರಿಂದ ಅವ್ರ ತನಿಖೆಗೆ ಮುಜುಗರ ಆಗಬಾರ್ದು ಅಂತ ನಾನೇನು ರಿಯಾಕ್ಟ್ ಮಾಡಲ್ಲ.
ಸರ್, ಅವ್ರನ್ನ ಪಕ್ಷದಿಂದ ಅಮಾನತ್ ಮಾಡಿದ್ದೀರಾ ಸರ್?
ಸರ್, ಈಗ ನಿಮ್ಮ ವಿರುದ್ಧನೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹೊಳೆ ನರಸೀಪುರದಲ್ಲಿ.
ನಾನು ಅದಕ್ಕೆ ಹೇಳಿದ್ನಲ್ರಿ ರೀ, ಈಗ ಇದೆಲ್ಲ ರಾಜಕೀಯದ ಇದಿರುತ್ತಲ್ಲ, ನಾನು ಅದಕ್ಕೆ ಹೇಳಕ್ಕೆ ಹೋಗಲ್ಲಪ್ಪ. ಈಗ ಸರ್ಕಾರ ಅವ್ರದ್ದಿದೆ, ಏನು ಬೇಕಾದ್ರೂ ಮಾಡ್ತಾರೆ. ಇದೆಲ್ಲ ನಾವು ಇವತ್ತೆಲ್ಲ ದೇವೇಗೌಡರ ಕುಟುಂಬದ ಮೇಲೆ ಕಳೆದ 40 ವರ್ಷದಲ್ಲಿ ಕಾಂಗ್ರೆಸ್ COD ತನಿಖೆ, ಲೋಕಾಯುಕ್ತ ಎಲ್ಲ ಥರ 40 ವರ್ಷಗಳಿಂದ ನಾವು ತನಿಖೆ ಎದುರಿಸ್ಕೊಂಡು ಬಂದಿರೋದು. ಗೊತ್ತಾಯ್ತೇನ್ರಿ? ದೇವೇಗೌಡರ ಮೇಲೆ COD ತನಿಖೆ ನಡೆಸಿದ್ರು ಅವತ್ತು. ಏನೇ ಅದ್ರ ಬಗ್ಗೆ ಇವತ್ತು ನಾನೇನು ರಿಯಾಕ್ಟ್ ಮಾಡಲ್ಲ.
ದೇವೇಗೌಡರು ಏನ್ ಹೇಳಿದ್ರು?
ನಾನೇ ನಾನು ದೇವೇಗೌಡರ ಹತ್ರ ಈ ವಿಷಯ ಮಾತಾಡಿಲ್ಲ.
ದೇವೇಗೌಡರು ಈ ಪ್ರಕರಣದ ಬಗ್ಗೆ ಏನ್ ಹೇಳಿದ್ರು ಸರ್?
ನನಗೆ ಕಾನೂನು ರೀತಿ ಏನಿದೆ ಅದಕ್ಕೆ ನಾವು ಕಾನೂನು ರೀತಿ ಅವ್ರಿಗೆ.
ಕೊಡ್ತಾರಂತೆ.